ಮಗು, ನಿನ್ನ ದಿನ ಶುಭವಾಗಿರುತ್ತದೆ. ಈ ದೃಢವಾರದಂದು ನೀನು ಮನಸ್ಸಿಟ್ಟು ಮಾಡಿದ ಕೆಲಸ ಮತ್ತೆ ಮತ್ತೆ ಮರುಕಳಿಸುತ್ತದೆ. ಹಾಗಾಗಿ ನೀನು ಮಾಡುವ ಕೆಲಸ ಏನು ಅನ್ನುವುದರ ಬಗ್ಗೆ ನಿನಗೆ ನೆನಪಿರಲಿ ಕಂದ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡು, ಅದರಲ್ಲಿ ನಿನಗೆ ನೀನು ಬಯಸುವ ಫಲ ಸಿಗುವಂತೆ ಮಾಡುತ್ತೇನೆ. ನಿನ್ನ ಕೆಲವು ಕೆಲಸಗಳು ಅರ್ಧಕ್ಕೆ ನಿಂತಿವೆ. ಆ ಕೆಲಸವನ್ನ ನನ್ನ ಮೇಲೆ ಭರವಸೆ ಇಟ್ಟು ಶುರು ಮಾಡು. ಮುಂದಿನದನ್ನ ನಾನೇ ನೋಡಿಕೊಳ್ಳುವೆ. ನೀನು ಶ್ರದ್ಧೆ ನಂಬಿಕೆ ಇಟ್ಟು ಪ್ರಯತ್ನಿಸು. ಒಳ್ಳೆಯ ಉದ್ದೇಶ ಹೊಂದಿರುವ ನಿನಗೆ ಒಳಿತಾಗುತ್ತದೆ ಕಂದ. ನೀನು ತಿಳಿದು ತಿಳಿಯದೇ ಮಾಡಿರುವ ಸತ್ಕಾರ್ಯಗಳ ಫಲ ದೊರೆಯುವ ಸಮಯವಿದು. ಹಾಗಾಗಿ ಇಂದಿನಿಂದ ನೀನು ಚಿಂತೆ ಮಾಡುವುದನ್ನ ಬಿಟ್ಟು ದೃಢವಾಗಿ ನಿನ್ನ ಕೆಲಸದ ಕಡೆ ಗಮನಹರಿಸು. ನಿನ್ನ ಜೊತೆ ನಾನಿದ್ದೇನೆ ಸಹಾಯಕ್ಕಾಗಿ. ನಿನ್ನನ್ನು ಕೆಲವರು ತಿರಸ್ಕಾರದಿಂದ ನೋಡುತ್ತಿದ್ದಾರೆ ಅನ್ನುವ ವಿಚಾರದಿಂದ ನಿನ್ನ ಮನಸ್ಸಿಗೆ ಅತೀವ ನೋವಾಗುತ್ತಿದೆ ಎಂದು ನನಗೆ ತಿಳಿದಿದೆ. ದುಃಖಿಸಬೇಡ, ಖಿನ್ನತೆಗೆ ಜಾರಬೇಡ, ಧೈರ್ಯವಾಗಿರು, ಪರಿಸ್ಥಿತಿಗಳನ್ನು ಎದುರಿಸಿ ನಿಲ್ಲು. ಅಮೂಲ್ಯವಾದ ವಸ್ತುವಿನ ಬೆಲೆ, ಮನಸ್ಸಿನ ಸ್ಥಿತಿ ತಿಳಿಯುವ ಯೋಗ್ಯತೆ ಅವರಿಗೂ ಇರಬೇಕಲ್ಲವೇ? ಮೊದಲು ನೀನು ನಿನ್ನನ್ನ ಸಂಪೂರ್ಣವಾಗಿ ಇಷ್ಟಪಡು. ಜಗತ್ತಿನ ಚಿಂತೆ ನಿನಗೇಕೆ? ಪ್ರತಿ ಕ್ಷಣವೂ ಇಲ್ಲಿ ಬದಲಾವಣೆ ಅನ್ನುವುದು ನಡೆಯುತ್ತಲೇ ಇರುತ್ತದೆ. ಇದೇ ನನ್ನ ಸೃಷ್ಟಿಯ ರಹಸ್ಯವಾಗಿದೆ. ಅದಕ್ಕಾಗಿ ನೀನು ಚಿಂತಿಸುವ ಅಗತ್ಯ ಇಲ್ಲ. ನಿನ್ನ ಸತ್ಕಾರ್ಯಗಳ ಕೆಲಸ ನಡೆಯುತ್ತಲೇ ಇರಲಿ. ಮುಂದಿನ ಆರು ತಿಂಗಳಲ್ಲೇ ನೀನು ಬಯಸಿರುವ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಇದು ನನ್ನ ಭರವಸೆಯಾಗಿದೆ. ಶ್ರದ್ಧೆ ಇಟ್ಟು ಪ್ರಯತ್ನಿಸು, ಫಲ ಖಂಡಿತ ನಿನಗೆ ಸಿಗುತ್ತದೆ. ನಂತರ ನನ್ನ ಶಿರಡಿಗೆ ಬಂದು ನಿನ್ನ ಕೈಲಾದ ಸಹಾಯವನ್ನ ನಿರ್ಗತಿಕರಿಗೆ ಮಾಡು, ಅನ್ನದಾನಕ್ಕೆ ಸಹಾಯ ಮಾಡು, ದಾರಿದ್ರ್ಯ ದೂರವಾಗುತ್ತದೆ. ನನ್ನ ಶಿರಡಿಗೆ ಬರಲು ಹಂಬಲಿಸುತ್ತಿರುವೆ. ಖಂಡಿತ ಈ ವರ್ಷವೇ ನಿನ್ನನ್ನ ಕರೆಯಿಸಿಕೊಳ್ಳುವೆ. ಅದಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಮಾಡುತ್ತಿರುವೆ. ನಿನ್ನ ಮನಸ್ಸಿನ ಹಂಬಲ ನನಗೆ ತಿಳಿದಿದೆ. ನನ್ನನ್ನ ಕಾಣುವ ಆಸೆ, ನನ್ನ ಸಮಾಧಿಯ ಸ್ಪರ್ಶ ಮಾಡುವ ಇಚ್ಛೆ ನಿನ್ನದು ಎಂದು ನನಗೆ ತಿಳಿದಿದೆ ಕಂದ. ನಾನು ವಿಶ್ರಾಂತಿ ಪಡೆಯುತ್ತಿರುವ ಶಿರಡಿ ನೆಲದ ಮಣ್ಣಿನ ಸ್ಪರ್ಶವನ್ನ ನೀನು ಮಾಡಬೇಕೆಂಬ ಹೆಬ್ಬಯಕೆಯನ್ನೂ ಕೂಡ ಹೊಂದಿರುವೆ. ಆ ವಿಚಾರವೂ ಕೂಡ ನನಗೆ ತಿಳಿದಿದೆ. ಖಂಡಿತವಾಗಿಯೂ ನಿನ್ನ ಆಸೆಯನ್ನ ಪೂರ್ತಿ ಮಾಡುತ್ತೇನೆ ಕಂದ. ಭರವಸೆ ಇಡು, ನಂಬಿಕೆ ಇಡು. ಯಾರು ನನ್ನಲ್ಲೇ ತನ್ನ ಮನಸ್ಸನ್ನ ದೃಢವಾಗಿಸಿ ಕೇಂದ್ರೀಕರಿಸಿ ನನ್ನ ನಾಮಸ್ಮರಣೆ ಮಾಡುತ್ತಲೇ ಇರುತ್ತಾರೋ, ಅವರ ಪ್ರತಿ ಉಸಿರಿನ ಜೊತೆ ನನ್ನ ನಾಮಸ್ಮರಣೆಯನ್ನೂ ಉಸಿರಾಡುತ್ತಾರೋ ಅಂತಹವರಿಗೆ ಸುಖ, ಶಾಂತಿ, ನೆಮ್ಮದಿ ಕರುಣಿಸುವೆ. ಇದು ನನ್ನ ಭರವಸೆಯಾಗಿದೆ. ನಿನಗೆ ಸಿಕ್ಕಿರುವ ಈ ಮಾನವ ಜನ್ಮದ ಸದುಪಯೋಗ ಮಾಡು. ಇದು ಬಯಸಿ ಬಯಸಿ ಪಡೆಯುವ ಜನ್ಮವಾಗಿದೆ. ಪುಣ್ಯದ ಫಲವೇ ಇದಾಗಿದೆ. ಈ ಜನ್ಮವನ್ನ ಪಡೆಯುವ ಪುಣ್ಯವನ್ನೇ ಗಳಿಸಿರುವ ನೀನು ಈ ಕಷ್ಟ, ದುಃಖ, ಎದುರಾಗಿರುವ ಕ್ಷಣಕಾಲದ ಸಮಸ್ಯೆಗಳಿಗೆ ಹೆದರಿ ಹಿಂಜರಿಯಬೇಡ. ಸಿಕ್ಕ ಈ ಅದ್ಭುತ ಜ್ಞಾನದ ಜೀವನವನ್ನ ಹೀಗೆ ವ್ಯರ್ಥವಾಗಿ ಹೋಗಲೂ ಬಿಡಬೇಡ. ವ್ಯರ್ಥವಾದ ಚಿಂತೆಯಲ್ಲಿ ಈ ನಿನ್ನ ಬದುಕನ್ನ ಮುಳುಗಿಸಬೇಡ. ಸಮಯಕ್ಕೆ ಸರಿಯಾಗಿ ಎಲ್ಲ ನಡೆಯುತ್ತದೆ. ಭರವಸೆ ಇಡು. ಚಿಂತಿಸಿ ದುಃಖಿಸಿ ಅಳುತ್ತಾ ಕುಳಿತರೆ ಇಂದಿನ ನಿನ್ನ ಈ ದಿನವೂ ಕಳೆದು ಹೋಗುತ್ತದೆ, ಈ ಸಮಯವೂ ಕಳೆದು ಹೋಗುತ್ತದೆ. ಹಾಗಾಗಿ ಬಲವಾಗಿಸು ನಿನ್ನ ಆತ್ಮವಿಶ್ವಾಸ. ಆಗ ತಾನಾಗಿಯೇ ನಿನ್ನ ಗುರಿ ನಿನ್ನನ್ನ ಸಂಧಿಸುತ್ತದೆ. ನೀನು ಶ್ರದ್ಧೆ ಇಟ್ಟು, ನನ್ನಲ್ಲಿ ನಂಬಿಕೆ ಇಟ್ಟು ನಿನ್ನ ಮಕ್ಕಳಿಗಾಗಿ ಹಗಲು ರಾತ್ರಿ ಎನ್ನದೆ ಪ್ರಾರ್ಥಿಸುತ್ತಿರುವೆ. ಖಂಡಿತ ನಿನ್ನ ಇಚ್ಛೆ ಪೂರ್ಣಗೊಳಿಸುತ್ತೇನೆ. ಮೋಹ, ಮತ್ಸರ, ದ್ವೇಷ ದೂರ ಮಾಡಿಕೊಂಡು ಒಳ್ಳೆಯ ಬದುಕಿನ ದಾರಿಯ ಆಯ್ಕೆ ಮಾಡಿಕೊ. ಅದಕ್ಕೆ ತಕ್ಕ ಫಲಗಳೇ ನಿನಗೆ ಎದುರಾಗುವಂತೆ ನಾನು ಸಹಾಯವನ್ನ ಮಾಡುತ್ತೇನೆ. ಇಲ್ಲಿ ನೀನು ದುಡಿದದ್ದನ್ನೇ ಹಾಗೂ ನಿನ್ನ ಕರ್ಮಗಳಿಗೆ ಅನುಸಾರವಾಗಿ ಫಲ ಎಂದು ತಿಳಿದಿದ್ದರೂ ನೀನು ವಿಶ್ವಾಸ, ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ನಿನ್ನ ಇಚ್ಛೆಗಳನ್ನು ಇಟ್ಟು ಶರಣಾಗಿದ್ದೀಯಾ ಅಂದರೆ ನೀನು ಯಾವ ರೀತಿಯ ವಿಚಾರಗಳಿಂದಲೂ ಜನರಿಂದಲೂ ಹೆದರುವ ಅವಶ್ಯಕತೆ ಇಲ್ಲ. ಎಂತಹ ಕೆಟ್ಟ ಸಂದರ್ಭಗಳೇ ಆಗಿರಲಿ, ಎಂತಹ ಸಮಸ್ಯೆಗಳ ಆಪತ್ತುಗಳೇ ನಿನ್ನ ಬಳಿ ಬರುವ ಮೊದಲೇ ನಾನು ನಿನಗೆ ಸಹಾಯ ಮಾಡುತ್ತೇನೆ, ರಕ್ಷಣೆ ನೀಡುತ್ತೇನೆ. ನಿನ್ನ ಬೆಂಬಲಕ್ಕಾಗಿ ನಾನು ನಿಂತಿದ್ದೇನೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ ಕಂದ. ನಾನು ನಿನ್ನನ್ನ ಸದಾ ರಕ್ಷಿಸುತ್ತೇನೆ. ಇದು ಕೂಡ ನನ್ನ ಭರವಸೆಯಾಗಿದೆ. ನನ್ನ ಮೇಲೆ ನಂಬಿಕೆ ಇಟ್ಟು ಹೀಗೆ ದೃಢಚಿತ್ತದಿಂದ ಸಾಗುತ್ತಿರುವ ನಿನ್ನ ದಾರಿ ಸರಿಯಿದೆ. ಬೀಜಗಳು ಈಗ ತಾನೇ ಭೂಮಿಯ ಸ್ಪರ್ಶ ಪಡೆದಿವೆ. ಖಂಡಿತ ನನ್ನ ಸುರಕ್ಷತೆಯಲ್ಲಿ ಬೀಜಗಳು ಮೊಳೆತು ಗಿಡವಾಗಿ, ಮರವಾಗಿ, ಹೂವಾಗಿ, ಕಾಯಾಗಿ, ಸಿಹಿಯಾದ ಫಲವಾಗಿ ನಿನ್ನನ್ನ ಸೇರುತ್ತವೆ. ಈ ಪ್ರಕೃತಿಯ ವಿಕೋಪಗಳೇ ಆಗಲಿ, ದುಷ್ಟ ಮನುಷ್ಯರ ಕೆಟ್ಟ ದೃಷ್ಟಿಯೇ ಆಗಲಿ, ಬರುವ ಫಲ ಬಿಡುತ್ತಿರುವ ಆ ಮರಗಳನ್ನ ಎಂದಿಗೂ ನಾಶಪಡಿಸಲು ಸಾಧ್ಯವಿಲ್ಲ. ಏಕೆಂದರೆ ಈ ಸೃಷ್ಟಿಯೇ ಆದ ಸ್ವಯಂ ನಾನೇ ರಕ್ಷಣೆಗೆ ನಿಂತಿರುವೆ. ನನ್ನ ರಕ್ಷಣೆಯಲ್ಲಿ ನೀನು ನಿನ್ನ ಕುಟುಂಬ ಸುರಕ್ಷಿತವಾಗಿರುತ್ತೀರಾ. ನಂಬಿಕೆ ದೃಢವಾಗಿರಲಿ. ಅಪನಂಬಿಕೆಯಿಂದ ತೊಳಲಾಡುವುದನ್ನ ಬಿಟ್ಟು ನೀನು ಹೋಗುತ್ತಿರುವ ದಾರಿ ಸರಿ ಇದೆ ಎಂದು ದೃಢವಾಗಿ ನಂಬಿ ಸಾಗು. ನನ್ನ ನಾಮ ಸ್ಮರಣೆಯನ್ನ ಮಾಡುತ್ತಾ ಮುಂದೆ ಸಾಗು. ಸಫಲತೆಯ ಜೊತೆಗೆ ಉನ್ನತಿಯೂ ಸಿಗುತ್ತದೆ. ಜೀವನ ಬಹಳ ಸುಂದರವಾಗಿದೆ. ನೆನಪಿಡು, ಯಾವುದೇ ಕೆಲಸ ಪ್ರಾರಂಭಿಸುವುದಕ್ಕಿಂತ ಮೊದಲು ಸಕಾರಾತ್ಮಕ ಆಲೋಚನೆಗಳಿಂದಲೇ ಶುರು ಮಾಡು. ಆಗ ನಿನಗೆ ಎದುರಾಗುವ ಜೀವನವೇ ನಿನಗೆ ತಿಳಿಸುತ್ತದೆ ನೀನು ಆಯ್ಕೆ ಮಾಡಿರುವ ದಾರಿ ಎಂತಹುದು ಎಂದು. ನಿನ್ನ ಆಸೆಗಳನ್ನ ಈಡೇರಿಸಲು ನಾನಿದ್ದೇನೆ. ನಿನಗೆ ಬೇಕಾಗಿರುವುದನ್ನೇ ನಾನು ನೀಡುವೆ. ನಾನು ನೀಡಿದ್ದರ ಬಗ್ಗೆ ನಂಬಿಕೆ ಇರಲಿ. ನಿನ್ನ ಸುತ್ತ ಇರುವ ಪರಿಸರ ನಿನ್ನಿಂದ, ನಿನ್ನ ಆಲೋಚನೆಗಳಿಂದ ಶುದ್ಧವಾಗಬೇಕು. ನೀನು ಮಾಡುವ ದಾನ, ನೀಡುವ ದಕ್ಷಿಣೆಗಿಂತ ನಿನ್ನಲ್ಲಿ ಒಳ್ಳೆಯ ರೀತಿಯ ಬದಲಾವಣೆಗೆ ನಾನು ಸಂತೋಷಗೊಂಡಿರುವೆ. ನಿನ್ನ ಬದುಕಿನಲ್ಲಿ ನೀನು ಸಾಗುತ್ತಿರುವ ಒಳ್ಳೆಯ ಮಾರ್ಗಗಳು, ಮಾಡುತ್ತಿರುವ ಒಳ್ಳೆಯ ಕರ್ಮಗಳೇ ನನ್ನ ದಕ್ಷಿಣೆಯಾಗಿವೆ, ನನ್ನ ಸೇವೆಯ ಅಭಿಷೇಕವಾಗಿದೆ. ನಿನ್ನ ಪ್ರತಿಯೊಂದು ಸಕಾರಾತ್ಮಕ ಒಳ್ಳೆಯ ವಿಚಾರಗಳೇ ನನ್ನ ಪಾದಗಳ ಮೇಲೆ ಪುಷ್ಪಗಳಂತೆ ಅರ್ಚಿಸಲ್ಪಡುತ್ತಿವೆ. ಮುಂದೆ ಬರುವ ಸಮಯವೇ ನಿನಗೆ ಎಲ್ಲದರ ಅರ್ಥ ತಿಳಿಸುತ್ತದೆ. ನಿನ್ನ ವಿಶಾಲವಾದ ಮನಸ್ಸಿಗೆ ಶ್ರೇಷ್ಠವಾದ ಫಲಗಳೇ ಸಿಗುತ್ತವೆ. ನಾನೇ ನಿನ್ನ ಮನದಲ್ಲಿ, ಮನೆಯಲ್ಲಿ ವಾಸವಾಗಿರುವಾಗ ಚಿಂತೆ ಏಕೆ, ಭಯವೇಕೆ? ನಿಶ್ಚಿಂತೆಯಿಂದ ಇರು. ನಾನು ಎಲ್ಲವನ್ನ ನೋಡಿಕೊಳ್ಳುತ್ತೇನೆ. ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ. ನೀನು ನನ್ನ ಸುರಕ್ಷಾ ಚಕ್ರದಲ್ಲಿ ಸುರಕ್ಷಿತವಾಗಿರುವೆ ಕಂದ. ನಂಬಿಕೆ ಇಡು, ದೃಢವಾಗಿರು, ಭಯ ಬಿಡು. ದೃಢವಾಗಿರು, ಭಯವನ್ನ ಬಿಟ್ಟು ಮುಂದೆ ಸಾಗು. ಖಂಡಿತ ನಿನಗೆ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಪ್ರತಿ ಹಂತದಲ್ಲೂ ನಿನ್ನನ್ನ ಗೆಲುವೇ ಸ್ವಾಗತಿಸುವಂತೆ ನಾನು ನಿನಗೆ ಆಶೀರ್ವಾದವನ್ನ ನೀಡುತ್ತಿರುವೆ. ಖಂಡಿತವಾಗಿಯೂ ಶುಭ ಫಲಗಳೇ ನಿನ್ನನ್ನ ಎದುರಾಗುತ್ತವೆ.
ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.